ನೀಲನಭಕ್ಕೆ ನೂಲ ಏಣಿ ಭಾಗ 59. ಅವಳು ವಿಶ್ರುತ್ನನ್ನು ಕ್ಷಮಿಸಲು ಒಪ್ಪಿಕೊಂಡಿದ್ದು ಅಮರ್ತ್ಯನಿಗೆ ಖುಷಿಯಾಯಿತು. ಈ ವಿಚಾರದಲ್ಲಿ ಅವಳ ಮನವೊಲಿಸುವುದು ಸುಲಭವಾಗಿರಲಿಲ್ಲ. ಕಡೆಗೂ ತನ್ನ ಮಾತಿಗೆ ಮಣಿದು ಅವನನ್ನು ಮನ್ನಿಸಲು ಒಪ್ಪಿದ್ದಳಲ್ಲ, ಅದೇ ಸಮಾಧಾನ. ವಿಶ್ರುತ್ಗೆ ಕರೆ ಮಾಡಿ ಮನೆಗೆ ಬರಲು ಹೇಳಿದನು. ಶಿಶಿರಾಳಿಗೆ ಅವನ ಜೊತೆ ಮಾತನಾಡುವುದಕ್ಕೂ ಇರಿಸುಮುರುಸು. ಅಮರ್ತ್ಯ ಎನ್ನುತ್ತಾ ಅದೇಕೋ ಗುಬ್ಬಿ ಮರಿಯಂತೆ ಅವನನ್ನು ಅಪ್ಪಿಕೊಂಡಳು. ಏನಾಯಿತು ಕೇಳಿದನು ಅವಳ ತಲೆ ಸವರುತ್ತಾ. ಅವನನ್ನು ಇನ್ನಷ್ಟು ಬಿಗಿದಪ್ಪಿ ಕಣ್ಣೀರಾದಳು. ಶಿಶಿರ, what happen? ಅವನಿಗೆ ಆತಂಕವಾಯಿತು. ಅವಳ ಕಣ್ಣೀರು ಪ್ರತಿ ಬಾರಿಯೂ ಅವನನ್ನು ವಿಚಲಿತಗೊಳಿಸುತ್ತದೆ. ಅವಳಿಗೆ ಸಣ್ಣ ನೋವಾದರೂ ಮನಸ್ಸು ನಲುಗುತ್ತದೆ. ಯಾಕೋ ಭಯ ಆಗ್ತಿದೆ ಅಮರ್ತ್ಯ, ಅವನು ನನ್ನ ಮುಂದೆ ಬಂದರೆ ನನಗೆ ಹಳೆಯದೆಲ್ಲ ನೆನಪಾಗುತ್ತದೆ ಎಂದು ಅವಳು ಕಣ್ಣೀರಿಡಲು ಶುರು ಮಾಡಿದಾಗ ಮೊದಲ ಬಾರಿ ಅವಳ ಸೂಕ್ಷ್ಮ ಮನಸ್ಸಿನ ಬಗ್ಗೆ ಅವನಿಗೆ ಆತಂಕವಾಗಿತ್ತು. ಶಿಶಿರ ಎಲ್ಲರಂತಲ್ಲ, ಯಾವ ಸಂದರ್ಭವನ್ನು ಗಟ್ಟಿಯಾಗಿ ನಿಂತು ಅವಳಿಗೆ ಎದುರಿಸಲು ಬರುವುದಿಲ್ಲ. ಅವಳ ಇದೇ ಗುಣ ಮುಂದೆ ಅವಳಿಗೆ ಮುಳುವಾದರೆ? ಎಷ್ಟೋ ದಿನಗಳ ಬಳಿಕ ಆ ಯೋಚನೆ ಅವನನ್ನು ಬಹಳವೇ ಕಾಡಿತು. ಶಿಶಿರ, ನೀನು ಹೀಗಾದರೆ ಹೇಗೆ? ಎಲ್ಲ ಪರಿಸ್ಥಿತಿಯನ್ನು ಎದುರಿಸಲು ಕಲಿಯಬೇಕು ಶಿಶಿರ, ನೀನು ಸ್ಟ್ರಾಂಗ್ ಆಗಬೇಕು. ಹೌದು, ನಾನು ನಿನ್ನ ಗಂಡ, ಏನೇ ಸಮಸ್ಯೆ ಬಂದರೂ ನಾನು ನಿನ್ನನ್ನು ಜೋಪಾನ ಮಾಡುತ್ತೇನೆ. ಆದರೆ ನನ್ನ ಸಹಾಯವಿಲ್ಲದಾಗ ನಿನ್ನನ್ನು ನೀನೇ ಕಾಪಾಡಿಕೊಳ್ಳಬೇಕು ಎನ್ನುವ ಸಂದರ್ಭ ಬಂದಾಗ ಏನು ಮಾಡುತ್ತೀಯಾ? ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಹೇಳಿದನು. ಆದರೆ ಶಿಶಿರಾಳಿಗೆ ಅವನ ಮಾತುಗಳು ಅಷ್ಟಾಗಿ ತಿಳಿಯಲಿಲ್ಲ. ನನಗೆ ಗೊತ್ತಿಲ್ಲ ಅಮರ್ತ್ಯ, ನನಗೆ ನೀನೇ ಧೈರ್ಯ. ಆದರೆ ವಿಶ್ರುತ್ ನನ್ನ ಜೊತೆ ಮಾಡಲು ಹೊರಟಿದ್ದನ್ನು ನೆನೆದರೆ ನನಗೆ ಈಗಲೂ ಭಯವಾಗುತ್ತದೆ ಎಂದಳು. ಸರಿ, ಅದರ ಬಗ್ಗೆ ಯೋಚನೆ ಮಾಡಬೇಡ. ವಿಶ್ ಈಗ ಬದಲಾಗಿದ್ದಾನೆ, ಅವನಿಗೆ ಮತ್ತೊಂದು ಅವಕಾಶ ಕೊಡು ಅಂತ ಹೇಳುತ್ತಿಲ್ಲ, ಕ್ಷಮಿಸು ಬಿಡು ಸಾಕು ಎಂದು ಅವಳ ಹಣೆಗೆ ಮುತ್ತಿಟ್ಟನು. ಅವನೆದೆಯಲ್ಲಿ ಹುದುಗಿದಳು ಹುಡುಗಿ. ಸ್ವಲ್ಪ ಹೊತ್ತಿನ ಬಳಿಕ ವಿಶ್ ಅಲ್ಲಿ ಹಾಜರಾಗಿದ್ದನು. ತಲೆ ಎತ್ತಿ ಅವನ ಮುಖವನ್ನು ನೋಡಲಿಲ್ಲ ಶಿಶಿರ. ಗಂಡನ ಕೈಯನ್ನು ಗಟ್ಟಿಯಾಗಿ ಹಿಡಿದು ನಿಂತು ಬಿಟ್ಟಿದ್ದಳು. ಅವನು ದೀನವಾಗಿ ಅಣ್ಣನತ್ತ ನೋಡಿದ. ಅವನಿಗೆ ಕಣ್ಣಲ್ಲೇ ಸಮಾಧಾನಿಸಿದ್ದನು ಅಮರ್ತ್ಯ. ಅವಳೆದುರು ಮಂಡಿಯೂರಿ ಕುಳಿತು, ನಂಗೊತ್ತು ಶಿಶಿರ, ನಾನು ನಿನ್ನ ಮನಸ್ಸಿಗೆ ತುಂಬ ನೋವು ಮಾಡಿದ್ದೇನೆ, ನಿನ್ನ ನಂಬಿಕೆಗೆ ದ್ರೋಹ ಮಾಡಿದ್ದೇನೆ. ಈಗ ನನ್ನ ತಪ್ಪಿನ ಅರಿವು ನನಗಾಗಿದೆ. ನನ್ನ ದುರಭ್ಯಾಸಗಳನ್ನೆಲ್ಲ ಬಿಟ್ಟಿದ್ದೇನೆ. ನಾನು ಬದಲಾಗಿದ್ದೇನೆ ಶಿಶಿರ, ನನ್ನನ್ನು ಬದಲಾಯಿಸಿದ್ದು ನೀನೇ. ಪ್ಲೀಸ್ ನನ್ನ ತಪ್ಪನ್ನು ಕ್ಷಮಿಸು ಎಂದು ತಲೆ ತಗ್ಗಿಸಿದ್ದನು. ಮಾತು ಬಾರದಂತಾಗಿ ಸುಮ್ಮನೆ ನಿಂತಿದ್ದಳು ಶಿಶಿರ. ಅವಳ ಕೈಯನ್ನೊಮ್ಮೆ ಒತ್ತಿದನು ಅಮರ್ತ್ಯ. ಆದರೂ ಮೌನ ಮುರಿಯಲಿಲ್ಲ ಹುಡುಗಿ. ನೀವು ನನ್ನನ್ನು ಕ್ಷಮಿಸಲಿಲ್ಲ ಅಂದರೆ ಸಾಯುವವರಿಗೂ ಅದೇ ಕೊರತೆ ಕಾಡುತ್ತದೆ ನನಗೆ. ನಾನು ನಿಮ್ಮ ಬಗ್ಗೆ ಅಷ್ಟೆಲ್ಲ ಕೆಟ್ಟದಾಗಿ ಯೋಚಿಸಿದ್ದರೂ ನನಗೆ ಆಕ್ಸಿಡೆಂಟ್ ಆದಾಗ ನನ್ನ ಪ್ರಾಣ ಉಳಿಸಿದ್ದೀರಾ. ನಿಮ್ಮ ಆ ಒಳ್ಳೆ ಮನಸ್ಸೇ ನನ್ನನ್ನು ಬದಲಾಯಿಸಿದ್ದು. ಅಂದಿನಿಂದ ಯಾವ ಹುಡುಗಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ. ಪ್ಲೀಸ್ ನನ್ನ ಕ್ಷಮಿಸಿಬಿಡಿ ಅತ್ತಿಗೆ ಎಂದವನ ಕಣ್ಣಲ್ಲಿ ಈ ಬಾರಿ ಸಣ್ಣ ಹನಿಯೊಂದು ಜಿನುಗಿತ್ತು. ಅತ್ತಿಗೆ? ಅವನ ಬಾಯಿಂದ ಆ ಶಬ್ದ ಕೇಳುತ್ತಲೇ ತುಸು ಮೆತ್ತಗಾಯಿತು ಶಿಶಿರಾಳ ಮನ.
ಒಮ್ಮೆ ಕಣ್ತೊಳೆದುಕೊಂಡವಳು, ಸರಿ, ನಾನು ನಿನ್ನನ್ನು ಕ್ಷಮಿಸುತ್ತೇನೆ. ಆದರೆ ಒಂದು ಬಾರಿ ಒಬ್ಬರ ನಂಬಿಕೆ ಮುರಿದರೆ ಮತ್ತೆ ಪಡೆಯುವುದು ತುಂಬ ಕಷ್ಟ ವಿಶ್. ನಾನು ಅದೆಷ್ಟು ಬೆಲೆ ಕೊಡುತ್ತಿದ್ದೆ ಅಲ್ವಾ ನಿನಗೆ, ಮತ್ತೆ ನಿನ್ನ ಸ್ನೇಹಕ್ಕೆ. ಆದರೆ ನೀನು ನನ್ನ ಜೊತೆ ಮಾಡಿದ ಹಾಗೆ ಇನ್ಯಾರ ಜೊತೆಗೂ ಮಾಡಬೇಡ. ಬಿಡು, ಈಗ ಬದಲಾಗಿದ್ದೀಯಲ್ಲ, ಅದೇ ಸಮಾಧಾನ ಎಂದಳು. Thanks ಅತ್ತಿಗೆ ಎಂದು ಕಣ್ಣೀರು ಒರೆಸಿಕೊಂಡವನು ವಿಶ್. ಅಮರ್ತ್ಯನು ನಿರಾಳನಾಗಿದ್ದ. ಆದರೆ ಅಮರ್ತ್ಯನಿಗೆ ಮತ್ತೊಂದು ಯೋಚನೆ ಶುರುವಾಗಿತ್ತು ಶಿಶಿರಾಳ ಬಗ್ಗೆ. ಅವಳದ್ದು ಮಗುವಿನಂಥ ಮನಸ್ಸು. ಅವಳನ್ನು ಹೇಗೇ ಇದ್ದರೂ ಪ್ರೀತಿಸುತ್ತಾನೆ ಅಮರ್ತ್ಯ. ಆದರೆ ಅವಳ ಅದೇ ಮುಗ್ಧ ಸೂಕ್ಷ್ಮ ಗುಣದಿಂದ ಅವಳಿಗೆ ಅಪಾಯವಾದರೆ? ಪ್ರತಿ ಬಾರಿಯೂ ಅವಳ ಜೊತೆ ನಾನಿರಲು ಸಾಧ್ಯವಿಲ್ಲ. ಅವಳು ಬದಲಾಗಬೇಕು. ಎಲ್ಲರಂತೆ ಪ್ರಬುದ್ಧವಾಗಿ ಯೋಚಿಸುವುದನ್ನು ಕಲಿಯಬೇಕು. ಏನೇ ಸಂದರ್ಭ ಬಂದರೂ ಒಂಟಿಯಾಗಿ ಎದುರಿಸುವಷ್ಟು ಗಟ್ಟಿಯಾಗಬೇಕು. ಆದರೆ ಹೇಗೆ? ವಿಶ್ರುತ್ ಅಲ್ಲಿಂದ ಹೊರಟ ನಂತರ ಅಮರ್ತ್ಯನು ಮಡದಿಯ ಕಿವಿಯ ಮೆದುವಲ್ಲಿ ಪುಟ್ಟ ಮುತ್ತಿಟ್ಟು, ಸರಿ ಶಿಶಿರ, ನನಗೆ ಲೇಟ್ ಆಯಿತು, ಹೊರಡುತ್ತೇನೆ ಎಂದನು. ಆಯಿತು, ಆದರೆ ಬೇಗ ಬಾ, ನನಗೆ ಒಬ್ಬಳೇ ಇರೋದಕ್ಕೆ ತುಂಬ ಬೇಜಾರಾಗುತ್ತೆ, ಭಯ ಕೂಡ ಆಗುತ್ತೆ ಎಂದು ಮುಖ ಚಿಕ್ಕದು ಮಾಡಿಕೊಂಡಳು. ಸರಿ ಎಂದವ ನೀರಸವಾಗಿ ಉತ್ತರಿಸಿ ಹೊರಟು ಬಿಟ್ಟ. ಅವನ ನಡವಳಿಕೆ ವಿಚಿತ್ರವೆನಿಸಿತು ಶಿಶಿರಾಳಿಗೆ. ಅದೇಕೋ ಬೇಸರವಾಯಿತು. ಅವನ ವರ್ತನೆಯ ಕಾರಣ ತಿಳಿಯದೆ ಯೋಚಿಸುತ್ತಲೇ ರೂಮು ಸೇರಿಕೊಂಡಳು. ಗರ್ಭಿಣಿ ಹೆಂಡತಿಯ ಆರೈಕೆಯಲ್ಲಿ ತೊಡಗಿದ್ದ ಅವಿ. ಅವನ ಕಾಳಜಿಯಲ್ಲಿ ಮಿಂದೇಳುತ್ತಿದ್ದವಳಿಗೆ ತೀರದ ಖುಷಿ. ಸೇಬು ಹಣ್ಣನ್ನು ಕತ್ತರಿಸಿ ತಟ್ಟೆಯಲ್ಲಿ ತುಂಬಿ ಮಡದಿಯ ಬಳಿ ತಂದಿದ್ದನು. ಅನು, ತಗೊಳ್ಳಿ ಎಂದು ಅವಳ ಕೈಗಿತ್ತಾಗ ಅವಳು ಮುಖ ಕಿವುಚಿದಳು. ಅವಿ, ನನಗೆ ಮೊದಲಿನಿಂದಲೂ ಆ್ಯಪಲ್ ಅಂದರೆ ಆಗಲ್ಲ, ನನಗೆ ಇಷ್ಟವಿಲ್ಲ. ಬೇರೆ ಯಾವುದು ಫ್ರೂಟ್ಸ್ ಇಲ್ವಾ ಎಂದಳು. ಆದರೆ ನೀವು ಈಗಿರುವ ಸ್ಥಿತಿಯಲ್ಲಿ ಆ್ಯಪಲ್ ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ನಮ್ಮ ಮಗುವಿಗೂ ಕೂಡ. ಏನೂ ಆಗೋದಿಲ್ಲ, ತಿನ್ನಿ ಒತ್ತಾಯಿಸಿದ್ದ ಅವಿ. ಅವನೆಡೆಗೊಂದು ಮುನಿಸಿನ ನೋಟ ಬೀರಿದವಳು ಬೇರೆ ದಾರಿಯಿಲ್ಲದೆ ಸೇಬಿನ ತುಂಡುಗಳನ್ನು ಬಾಯಿಗಿರಿಸಿಕೊಂಡಿದ್ದಳು. ಅಷ್ಟರಲ್ಲಿ ಗಿರಿಜಾ ಒಳಬಂದಿದ್ದರು. ಸೊಸೆ ತಾಯಿಯಾಗುತ್ತಿರುವ ವಿಷಯ ತಿಳಿದಾಗಿನಿಂದ ಅವರ ಕಾಲುಗಳು ನೆಲದ ಮೇಲೆ ನಿಲ್ಲುತ್ತಿಲ್ಲ. ಅವಳ ಸುತ್ತಮುತ್ತಲೇ ಇದ್ದುಕೊಂಡು ಅವಳ ಕಾಳಜಿ ಮಾಡುತ್ತಿದ್ದರು. ಅನು, ನಿನ್ನ ಅಪ್ಪ ಅಮ್ಮನಿಗೆ ವಿಷಯ ಹೇಳಿದೆಯಮ್ಮ ಎಂದರು. ಹ್ಞೂ ಅತ್ತೆ, ಹೇಳಿದ್ದೀನಿ, ನಾಳೆ ಬರುತ್ತಾರಂತೆ ಎಂದಳು. ಅದಾಗಲೇ ತಾಯ್ತನದ ಕಳೆ ಅವಳ ಮುಖದಲ್ಲಿ ಹೊಳೆಯುತ್ತಿತ್ತು. ಅಮ್ಮ, ಶಿಶಿರ ಅಮರ್ತ್ಯನಿಗೆ ಹೇಳಿದ್ಯಾ? ಯಾವಾಗ ಬರ್ತಾರಂತೆ ಕೇಳಿದ ಅವಿ. ತಂಗಿಯನ್ನು ನೋಡಿ ತುಂಬ ದಿವಸವಾಗಿತ್ತು. ಮದುವೆಯಾಗಿದ್ದೇ ಕೊನೆ, ಮತ್ತೆ ತವರಿಗೆ ಬಂದಿರಲಿಲ್ಲವಲ್ಲ ಹುಡುಗಿ. ಹೌದು ಕಣೋ, ಹೇಳಿದ್ದೀನಿ. ಆದರೆ ಅಮರ್ತ್ಯನಿಗೆ ತುಂಬ ಕೆಲಸವಂತೆ, ಅವನಿಗೆ ಬಿಡುವಾದಾಗ ಬರ್ತೀವಿ ಎಂದಳು ಶಿಶಿರ. ಅವರಿಗೂ ಮಗಳ ನೆನಪಾಗತೊಡಗಿತ್ತು. ಆಗಾಗ ಕರೆ ಮಾಡಿ ಮಾತನಾಡುತ್ತಿದ್ದಳಾದರೂ ಅವಳದೇ ಚಿಂತೆ ಗಿರಿಜರಿಗೆ. ಅವಳು ಜೀವನವಿಡೀ ಬದಲಾಗದೆ ಉಳಿದು ಬಿಟ್ಟರೆ ಅವರ ಮಡಿಲು ತುಂಬದಂತಾಗುತ್ತದೆ. ಆದರೆ ಅಮರ್ತ್ಯನ ಮಾತುಗಳು ನೆನಪಾದಾಗ ಸಂತಸದ ಬದುಕು ಅವಳ ಪಾಲಿಗಿದೆಯಲ್ಲ ಎಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು.
ಅಂದು ಡಿನ್ನರ್ಗೆಂದು ಶಿಶಿರಾಳನ್ನು ಹೊರಗೆ ಕರೆದೊಯ್ದಿದ್ದ ಅಮರ್ತ್ಯ. ಹೊರಗೆ ಹೋದಾಗಲೂ ಅವನಿಗಂಟಿಕೊಂಡೇ ಇರುತ್ತಾಳೆ ಹುಡುಗಿ. ಒಂದು ನಿಮಿಷವೂ ಅವನನ್ನು ಬಿಟ್ಟಿರುವುದಿಲ್ಲ. ಇಬ್ಬರೂ ರೆಸ್ಟೋರೆಂಟ್ ಹೊಕ್ಕು ಖಾಲಿ ಟೇಬಲ್ ಹುಡುಕಿ ಕುಳಿತುಕೊಂಡರು. ಅಮರ್ತ್ಯ, ನಮ್ಮ ಊರಿಗೆ ಯಾವಾಗ ಹೋಗೋಣ? ಗಲ್ಲದ ಮೇಲೆ ಕೈಯೂರಿ ಕೇಳಿದ್ದಳು. ಈಗಾಗಲೇ ಸಾಕಷ್ಟು ಬಾರಿ ಕೇಳಿದ್ದಾಳೆ. ಆದರೆ ಅವನದ್ದು ಅದೇ ಬದಲಾಗದ ಉತ್ತರ. ಹೇಳ್ದೆ ಅಲ್ವಾ ಶಿಶಿರ, ನನಗೆ ತುಂಬ ಕೆಲಸ, ನಾನು ಫ್ರೀ ಆಗೋದು ಡೌಟ್. ನೋಡೋಣ, ಮುಂದಿನ ಭಾನುವಾರ ಹೋಗೋಣ ಎಂದನು. ಅವಳ ಅತ್ತಿಗೆ ಗರ್ಭಿಣಿ. ಅವಳ ತಾಯಿಯೇ ಕರೆ ಮಾಡಿ ಕರೆದಿರುವಾಗ ನೋಡಲು ಹೋಗದಿರುವುದು ಸರಿ ಕಾಣುವುದಿಲ್ಲ ಎಂದು ಅವನಿಗೂ ತಿಳಿದಿತ್ತು. ಆಯಿತು ಅಮರ್ತ್ಯ, ಮತ್ತೆ? ಪುನಃ ಅವಳೇನೋ ಹೇಳಲು ಮುಂದಾದಾಗ, ಅಬ್ಬಾ, ಅದೆಷ್ಟು ಬಾರಿ ನನ್ನ ಹೆಸರು ಕರೆಯುತ್ತೀಯಾ, ನಿನಗೆ ಬಾಯಿ ನೋವು ಬರುವುದಿಲ್ವಾ ಎಂದನು. ಅವಳು ಮುದ್ದಾಗಿ ಕಣ್ಮಿಟುಕಿಸಿ ನಕ್ಕು ಬಿಟ್ಟಳು ಶಿಶಿರ. ಬಾಯಿ ನೋವು ಯಾಕೆ ಬರುತ್ತದೆ ಅಮರ್ತ್ಯ? ನನಗೆ ಅಮರ್ತ್ಯ ಅಂತ ಕರೆಯುವುದಕ್ಕೆ ಇಷ್ಟ ಅಮರ್ತ್ಯ. ನಿನಗೇನಾದರೂ ಕಷ್ಟನಾ ಅಮರ್ತ್ಯ? ಅವಕಾಶ ಸಿಕ್ಕಾಗಲೆಲ್ಲ ಅವನನ್ನು ಕಾಡಿಸಿ ಪೀಡಿಸಿ ಬಿಡುತ್ತಾಳೆ ಹುಡುಗಿ. ಹಣೆಯುಜ್ಜಿಕೊಂಡವನು ಮುಖದಲ್ಲೂ ಪುಟ್ಟ ನಗುವಿಳಿತು. ಅಮರ್ತ್ಯ, ನಾನು ಪಿಜ್ಜಾ ಆರ್ಡರ್ ಮಾಡಲಾ? ಮೆನ್ಯು ಕಾರ್ಡ್ನತ್ತ ಕಣ್ಣಾಯಿಸುತ್ತಾ ಕೇಳಿದ್ದಳು. ನೋ, ನಾವು ಡಿನ್ನರ್ಗೆ ಅಂತ ಬಂದಿರುವುದು, ಬೇರೇನಾದರೂ ಆರ್ಡರ್ ಮಾಡು ಎಂದು ಬಿಟ್ಟ. ಅವನು ಒಮ್ಮೆ ಹೇಳಿದರೆ ಮುಗಿಯಿತು, ಎದುರಾಡುವಂತಿಲ್ಲ ಶಿಶಿರ. ಮುಖ ಊದಿಸಿಕೊಂಡೇ ಊಟ ಆರ್ಡರ್ ಮಾಡಿದಳು. ಅಮರ್ತ್ಯನದ್ದು ಅವಳಿಗಿಂತ ಬೇಗನೆ ಊಟ ಮುಗಿಯಿತು. ಕೈ ತೊಳೆಯಲೆಂದು ಎದ್ದು ನಡೆದನು. ಕೈ ತೊಳೆದು ಬರುವಷ್ಟರಲ್ಲಿ ಅವನಿಗೊಂದು ಮುಖ್ಯವಾದ ಕರೆ ಬಂದಿತ್ತು. ರೆಸ್ಟೋರೆಂಟ್ನಿಂದ ಹೊರಬಂದು ಕರೆಯಲ್ಲಿ ನಿರತನಾದ. ಇತ್ತ ಊಟ ಮುಗಿಸಿದ ಶಿಶಿರ ಅಮರ್ತ್ಯನಿಗಾಗಿ ರೆಸ್ಟೋರೆಂಟ್ ಪೂರ್ತಿ ಹುಡುಕಿದಳು. ಅವನೆಲ್ಲೂ ಕಾಣದಿದ್ದಾಗ ಅವಳಿಗೆ ಗಾಬರಿಯಾಗಿ ಬಿಟ್ಟಿತ್ತು. ಕಣ್ಗಳು ತುಂಬಿಕೊಂಡವು. ಕೈಕಾಲುಗಳೇ ಆಡಲಿಲ್ಲ. ಅವನನ್ನರಸುತ್ತಾ ರೆಸ್ಟೋರೆಂಟ್ನಿಂದ ಹೊರಗೆ ಬಂದಾಗ ಅವಳಿಗೆ ಎದುರಾಗಿದ್ದನು ಅಮರ್ತ್ಯ. ಮರುಕ್ಷಣವೇ ಅವನನ್ನು ಬಿಗಿದಪ್ಪಿ ಕಣ್ಣೀರಾದಳು. ಅಮರ್ತ್ಯ, ಎಲ್ಲಿಗೆ ಹೊರಟು ಹೋಗಿದ್ದೆ? ನನಗೆ ಎಷ್ಟು ಭಯವಾಗಿತ್ತು ಗೊತ್ತಾ? ಯಾಕೆ ನನಗೆ ಹೇಳದೆ ಹೊರಟು ಬಿಡುತ್ತೀಯಾ? ಪ್ಲೀಸ್ ಇನ್ಯಾವತ್ತೂ ಹೀಗೆ ಮಾಡಬೇಡ. ಅವನು ಏನು ಹೇಳಬೇಕೆಂದು ತೋಚದಾದ. ಅವನನ್ನು ಕಾಡುತ್ತಿದ್ದ ಯೋಚನೆ ಆಳವಾಯಿತು. ಅವಳು ಇಷ್ಟು ಮೆದುವಾದರೆ ಹೇಗೆ? ತನ್ನನ್ನು ಇಷ್ಟು ಹಚ್ಚಿಕೊಂಡಿರುವಳಲ್ಲ, ಮುಂದೆ ಸಮಸ್ಯೆಯಾದರೆ? ತಾನು ಅವಳಿಂದ ದೂರವಾಗುವುದು ಸಾವಿನಲ್ಲಿ ಮಾತ್ರ. ಆ ಸಾವು ತನಗೆ ಮೊದಲು ಬಂದು ಬಿಟ್ಟರೆ ಹೇಗಿರುತ್ತಾಳೆ ಶಿಶಿರ? ಇಲ್ಲ, ಅವಳನ್ನು ಬದಲಾಯಿಸಲೇಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದ ಅಮರ್ತ್ಯ. ರಾತ್ರಿ ಸೂರುದಿಟ್ಟಿಸುತ್ತಾ ಅದರ ಬಗ್ಗೆಯೇ ಯೋಚಿಸುತ್ತಿದ್ದವನ ಎದೆಯ ಮೇಲೆ ತಲೆ ಇರಿಸಿದಳು ಶಿಶಿರ. ಶಿಶಿರ, ಪ್ಲೀಸ್ ಸ್ವಲ್ಪ ದೂರ ಮಲಗು, ನನಗೆ ಸುಸ್ತಾಗ್ತಿದೆ ಅವನೆಂದಾಗ ಎಲ್ಲಿಲ್ಲದ ಅಚ್ಚರಿ ಶಿಶಿರಾಳಿಗೆ. ತಾನು ಅವನ ಮೇಲೆ ಮುನಿದು ಮಗ್ಗಲು ಬದಲಿಸಿ ಮಲಗಿದ್ದಾಗಲೆಲ್ಲ ಅವನೇ ಎಳೆದು ಎದೆಯ ಮೇಲೆ ಮಲಗಿಸಿಕೊಳ್ಳುತ್ತಿದ್ದವ ಇಂದು ದೂರವಿರು ಎನ್ನುತ್ತಿರುವನೇ? ನಂಬಲಾರದೆ ತಲೆ ಎತ್ತಿ ಅವನ ಮುಖವನ್ನೇ ಕಂಡಳು.
ಅಮರ್ತ್ಯ, ನನ್ನಿಂದ ಏನಾದರೂ ತಪ್ಪಾಗಿದೆಯಾ? ಯಾಕೆ ಹೀಗೆ ನಡೆದುಕೊಳ್ಳುತ್ತೀಯಾ? ನನಗೆ ತುಂಬ ಬೇಜಾರಾಗುತ್ತಿದೆ ಎಂದು ಕಣ್ತುಂಬಿಕೊಂಡಳು. ನಿನಗೆ ಯಾವಾಗ ತಾನೇ ನೋವಾಗುವುದಿಲ್ಲ ಹೇಳು? ನಾನು ಆಫೀಸಿಗೆ ಹೋದರೂ ಬೇಜಾರು, ಒಂದು ನಿಮಿಷ ಕಾಣಿಸಲಿಲ್ಲ ಅಂದರೂ ಬೇಜಾರು. ನನ್ನ ತಲೆ ತಿನ್ನಬೇಡ, ಸುಮ್ಮನೆ ಮಲ್ಕೋ ಎಂದು ಅವಳಿಗೆ ಬೆನ್ನು ಮಾಡಿ ಮಲಗಿಬಿಟ್ಟ. ಶಿಶಿರ ಒಂದು ಕ್ಷಣ ತನ್ನ ಕಣ್ಣಾರೆ ನಂಬದಾದಳು. ಉಸಿರು ಬಿಗಿಹಿಡಿದು ಅಳುವನ್ನು ತಡೆದುಕೊಳ್ಳುತ್ತಾ ಕಣ್ಮುಚ್ಚಿದಳು. ಮರುದಿನ ಅವಳಿಗೆ ಎಲ್ಲಿಗೋ ತಯಾರಾಗಲು ಹೇಳಿದ್ದ ಅಮರ್ತ್ಯ. ನನ್ನನ್ನು ಹೊರಗೆ ಕರೆದೊಯ್ಯುತ್ತಿದ್ದಾನೆಂಬ ಖುಷಿ ಶಿಶಿರಾಳಿಗೆ. ಎಂದೂ ಇಲ್ಲದವಳು ಕೇಸರಿ ಬಣ್ಣದ ಸೀರೆಯುಟ್ಟು ಅಂದವಾಗಿ ರೆಡಿಯಾಗಿದ್ದಳು. ಅಮರ್ತ್ಯ, ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀಯಾ? ಏನಾದರೂ ಸರ್ಪ್ರೈಸ್ ಇದೆಯಾ ಎಂದು ಕೇಳಿದಳು ಅವನ ಕೊರಳನ್ನಪ್ಪಿ. ಗೊತ್ತಾಗುತ್ತೆ ನಡಿ ಎಂದು ಅವಳೊಂದಿಗೆ ಕಾರು ಹತ್ತಿದನು. ಏನು ಸರ್ಪ್ರೈಸ್ ಇರಬಹುದು ಎಂದು ದಾರಿಯುದ್ದಕ್ಕೂ ಯೋಚಿಸುತ್ತಲೇ ಇದ್ದಳು ಹುಡುಗಿ. ಅವನ ಕಾರು ನಿಂತಿದ್ದು ಮಾನಸಿಕ ಆರೋಗ್ಯ ಕೇಂದ್ರದೆದುರು. ಗೊಂದಲದಲ್ಲಿ ಅವನನ್ನು ದಿಟ್ಟಿಸಿದಳು ಶಿಶಿರ. ಅಮರ್ತ್ಯ, ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದಿದ್ದೀಯಾ ಎಂದಳು. ನನಗೆ ಇಲ್ಲಿ ಸ್ವಲ್ಪ ಕೆಲಸವಿತ್ತು, ಬಾ ಹೋಗೋಣ ಎಂದು ಒಳನಡೆದನು. ಅವನನ್ನೇ ಹಿಂಬಾಲಿಸಿದಳು ಶಿಶಿರ. ಸರಿ, ನೀನಿಲ್ಲೇ ಇರು, ನಾನು ಡಾಕ್ಟರ್ ಜೊತೆ ಮಾತಾಡಿ ಬರುತ್ತೇನೆ ಎಂದು ಅವಳನ್ನು ಕ್ಯಾಬಿನ್ ಹೊರಗೆ ನಿಲ್ಲಿಸಿ ಒಳನಡೆದನು ಅಮರ್ತ್ಯ. ಹೆಲೋ ಮಿಸ್ಟರ್ ರಾವ್, ಬನ್ನಿ ಕೂತ್ಕೊಳ್ಳಿ. ಡಾಕ್ಟರ್ ಮಾತಿಗೆ ಪ್ರತಿಯಾಗಿ ನಗುತ್ತಾ ಅವರೆದುರು ಕೂತನು. ಹೇಳಿ, ಏನು ವಿಷಯ ಇಲ್ಲಿ ತನಕ ಬಂದಿದ್ದೀರಾ? ನನ್ನ ಹೆಂಡತಿ ಬಗ್ಗೆ ಸ್ವಲ್ಪ ಮಾತಾಡಬೇಕಿತ್ತು ಡಾಕ್ಟರ್. ಅವಳು ತೀರಾ ಚಿಕ್ಕ ಮಕ್ಕಳ ಹಾಗೆ ವರ್ತಿಸುತ್ತಾಳೆ. ಪ್ರಬುದ್ಧವಾಗಿ ಯೋಚಿಸುವುದನ್ನೇ ಕಲಿತಿಲ್ಲ. ಏನೇ ಸಮಸ್ಯೆ ಬಂದರೂ ಎದುರಿಸುವುದನ್ನು ಕಲಿತಿಲ್ಲ. ಡಾಕ್ಟರ್, ಅವಳು ಎಲ್ಲರಂತಿಲ್ಲ. ಅವಳಿಗೆ ನಿಜಕ್ಕೂ ಏನೋ ಸಮಸ್ಯೆ ಇದೆ. She is mentally abnormal. ಅವಳ ಜೊತೆ ಇರೋದಕ್ಕೆ ನನಗೆ ಕಷ್ಟವಾಗುತ್ತಿದೆ. ಇತ್ತೀಚೆಗಂತೂ ತುಂಬ ಇರಿಟೇಟಿಂಗ್ ಅನ್ನಿಸ್ತಿದೆ. ಅಮರ್ತ್ಯನ ಮಾತುಗಳೆಲ್ಲ ಹೊರಗೆ ನಿಂತಿದ್ದ ಶಿಶಿರಾಳ ಕಿವಿಗೆ ತಲುಪಿದ್ದವು. ಅಳು ಧುಮ್ಮಿಕ್ಕಿ ಬಂದು ಬಿಟ್ಟಿತ್ತು. ಸೆರಗಿನಿಂದ ಬಾಯಿಯನ್ನು ಭದ್ರವಾಗಿ ಮುಚ್ಚಿ ಬಿಕ್ಕುವಿಕೆಯನ್ನು ತಡೆದುಕೊಂಡಳು. ನಾನು ಹುಚ್ಚಿನಾ? ಅದಕ್ಕೇನಾ ಆಸ್ಪತ್ರೆಗೆ ಕರೆತಂದದ್ದು? ನನ್ನ ಜೊತೆ ಇರೋದಕ್ಕೆ ಇರಿಟೇಟ್ ಆಗುತ್ತಾ? ಯಾಕೆ ಇಷ್ಟು ಬದಲಾದೆ ನೀನು? ನಾನು ಪ್ರೀತಿಸಿದ ಅಮರ್ತ್ಯ ನೀನಲ್ಲ. I hate you. ಕಣ್ಣೀರು ಹರಿಸುತ್ತಾ ಕುಸಿದಳು. ಅವಳು ಕೇಳಿಸಿಕೊಳ್ಳಲೆಂದೇ ಜೋರಾಗಿ ಹೇಳಿದ್ದನು ಅಮರ್ತ್ಯ. ಅವಳ ಮನಸ್ಸಿಗೆ ಸ್ವಲ್ಪ ಪೆಟ್ಟು ಬಿದ್ದಾಗಲೇ ಆ ಮನಸ್ಸು ಗಟ್ಟಿಯಾಗುವುದು ಎಂಬ ನಂಬಿಕೆಯಲ್ಲಿ ಹಾಗೆ ನಾಟಕವಾಡಿದ್ದ. ಆದರೆ ಬಲವಂತವಾಗಿ ಅವಳ ಸ್ವಭಾವವನ್ನು ಬದಲಾಯಿಸಲು ಹೊರಟರೆ ಮುಂದೇನು ಅನಾಹುತವಾಗುವುದೆಂಬ ಅಂದಾಜೇ ಅವನಿಗಿರಲಿಲ್ಲ. ಮುಂದುವರಿಯುವುದು.